ಇದು ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ. ಸೊ ಇದೊಂದು ಬಹಳ ಹೆಸರಾಂತ ದೇವಾಲಯ. ಸೊ ಇಲ್ಲಿ ಒಂದು ದುರಂತ ನಡೆದೇ ಹೋಯಿತು. ಸೊ ಅದುವೇ ವಿಷಪ್ರಸಾದ ದುರಂತ. ಸೊ ಈ ಒಂದು ವಿಷಪ್ರಸಾದ ದುರಂತದಲ್ಲಿ ನೋಡಿ, ತಾವು ವೀಕ್ಷಣೆ ಮಾಡಬಹುದು, ಅವರ ಕುಟುಂಬಸ್ಥರು ಸುಮಾರು 17 ಜನ ಸಾವಿಗೆ ಶರಣಾದರು. ಸೊ 100ಕ್ಕಿಂತ ಹೆಚ್ಚು ಜನ ಏನು ಇಂದಿಗೂ ಸಹ ನಾನಾ ಥರದ ಕಾಯಿಲೆಗಳಿಗೆ ಒಳಪಟ್ಟು ನರಳ್ತಾ ಇದ್ದಾರೆ. ಸೊ ಅವರ ಕುಟುಂಬಸ್ಥರು ಏನು ಈ ಒಂದು ದೇವಸ್ಥಾನದ ಮುಂದೆ ಆಗಮಿಸಿ ಇಲ್ಲಿ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಾರೆ. ಸೊ ಈ ಒಂದು ಪ್ರತಿಭಟನೆಯ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ನೀವೆಲ್ಲ ವಿಷ ಪ್ರಸಾದ
103 ಜನ ಸರ್. 117 ಜನ.
ನೀವೆಲ್ಲ ತಿಂದಿರೋರ್ಯಾ?
ಇವ್ರ ಕಣ್ಣು அந்த ವಿಷಪ್ರಸಾದ್ ತಿನ್ನ ಕಾವೇರಿ ಹಾಸ್ಪಿಟಲ್ ಅಡ್ಮಿಟ್ ಆಯ್ತು.
ಅಯ್ಯೋ.
ಎಷ್ಟೊತ್ತಲ್ಲಾದ್ರೂ ನಮ್ಗೆ ಹುಷಾರಿಲ್ಲ ಅಂತಂದ್ರೆ ನಾವು ಆವಾಗ ಆವಾಗ ಹಾಸ್ಪಿಟ್ಲ್ಗೆ ಹೋಗ್ಲೇಬೇಕು. ನಿನ್ನೆ ಆಲ್ರೆಡಿ ಬಂದು ಮೀಟಿಂಗ್ ಮುಗಿಸ್ಕೊಂಡು ಹೋಗಿದ ತಕ್ಷಣ ನಮ್ಗೆ ಎದೆ ನೋವಾಗಿದೆ ಸರ್.
ಆಗಾಗ
ಆಗಾಗ ಆಗ ನಮ್ಗೆ ಪ್ರಾಬ್ಲಮ್ ಆಗ್ತಾ ಇದೆ.
ಪ್ರಾಬ್ಲಮ್ ಆಯ್ತಾ ಇರ್ತದೆ.
ದಿವಸ ತಿಂದು ಇವ್ರಿಗೆ ಕೈ ಕಾಲೇ
ಕಾಲ್ ಬರೋದಿಲ್ವಾ ಇವ್ರಿಗೆ?
ನಮ್ಮ ನನ್ನ ಮಗ, ನಾವು ಮೂರು ಜನ ತಿಂದಿರೋದು ಒಂದ್ ಮನೆ.
ಈ ಹುಡುಗನುವೆ?
ಈ ಹುಡುಗನು ತಿಂದಿದ್ದಾನೆ ಸರ್.
ಅಯ್ಯೋ ಶಿವ ಶಿವ. ನಿಮ್ ಕಾಲ್ ಬರಲ್ವಾ?
ನೋಡಿ ಸರ್, ಸ್ಕೂಲಲ್ಲಿ ತಲೆ ಸುತ್ತಿ ಕೆಳಗಡೆ ಬಿದ್ದು ಗಾಯ ಆಗಿದೆ. ಅವಾಗ ಅವಾಗ ಹೊಟ್ಟೆ
ಬಿದ್ಬಿಡ್ತಾನ? ಇವರೆಲ್ಲ ನೀವೆಲ್ಲಾರು? ಅಯ್ಯೋ.
ಏನು ಕೆಲ್ಸಕ್ಕೆ ಹೋಗಲ್ಲ. ನಮ್ಮ ಹುಡುಗನಿಗೆ
ಹಾ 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 ಹಾ.
ನಮ್ಮ ಹುಡುಗನಿಗೆ ತಲೆ ಸುತ್ತಲು ಬರ್ತದಂತ ನಾನು ಸ್ಕೂಲ್ಗೆ ಕಳ್ಸೋದು.
ಸ್ಕೂಲ್ಗೆ ಕಳ್ಸಲ್ಲ. ಅಯ್ಯೋ ಶಿವ.
ಯಾರು ಬಿಸಿಲು ಬಂದ್ರೆ ಹೋಗ್ ಕೆಳಗಡೆ ಬೀಳ್ತೀವಿ.
ಹಾ ಬಿದ್ಬಿಡ್ತಾರೆ.
ನಾವೇ.
ನೀವೇ ಅಲ್ಲ, ಈಗ ಬಿಸಿಲು ಬಂದ್ರೆ ಕೆಳಗಡೆ ಬಿದ್ದೈತ್ರ?
ಗೊತ್ತಾಗಲ್ಲ.
ಬನ್ನಿ ಬನ್ನಿ ಬನ್ನಿ, ಆಯ್ತು, ಬನ್ನಿ ಬನ್ನಿ ಬನ್ನಿ.
ನಮ್ಮ ಹುಡುಗನಿಗೆ ಸ್ಕೂಲಲ್ಲಿ ಪ್ರೇಯರ್ ಮಾಡ್ತಾ ಮಾಡ್ತಾ ಇರುವಾಗಲೇ ಫಿಟ್ಸ್ ಬಂದ್ಬಿಡ್ತದೆ.
ಅಯ್ಯಯ್ಯೋ, ನೋಡಿ ಪಾಪ, ನಾನು ಎಲ್ಲ ಕುಟುಂಬಸ್ಥರು ಅನ್ಕೊಂಡಿದ್ದೆ, ಇವರೆಲ್ಲ ವಿಷ ಪ್ರಸಾದ ತಿಂದವ್ರಂತೆ. ನೋಡ್ರಿ, ಹಾ ನೋಡಿ, ಇಷ್ಟು ಜನ ಪಾಪ ವಿಷ ಪ್ರಸಾದದಿಂದ ಪ್ರಾಣಾಪಾಯದಿಂದ ಉಳ್ದಿರ್ತಕ್ಕಂಥವ್ರು. ಸೊ ಇಲ್ಲೆಲ್ಲ ನೋಡ್ರಿ, ಇವರೆಲ್ಲ ನಾನು ಕುಟುಂಬಸ್ಥರು ಅನ್ಕೊಂಡಿದ್ದೆ, ಎಲ್ಲ ವಿಷ ಸೇವನೆ ಮಾಡಿರ್ತಕ್ಕಂಥವ್ರಂತೆ. ಅಯ್ಯೋ ಭಗವಂತ. ಸೊ ಇವರ ಒಂದು ಪ್ರತಿಭಟನೆ ಬಂದು ಈಗೇನು ಆರೋಪಿಗಳು ಈಗ ಜೈಲಿನಲ್ಲಿದ್ದಾರೆ, ಅವ್ರಿಗೆ ಬೇಲ್ ಆಗಿದೆ. ಸೊ ಅದನ್ನ ನಾವು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಜನ ಹೇಳಿಕೆಯನ್ನ ನೀಡ್ತಾ ಇರೋದು. ಇದು ಮೂಲ ಉದ್ದೇಶ.
கோயில் கூட மூடுறதுக்கு ரெடியா இருக்கிறோம், நீங்க நியாயப்படுத்தலாமான்னு சொல்லியிருந்தோம்.
ಅಮ್ಮ ಬಾಮ ಇಲ್ಲಿ ಜಾಗ
ಏನು ಇಮ್ಮಡಿ.
ಕಲೆ ಗಿಲೆ ಕೆಲಕ್ಕೆ ಹೋದ್ರೆ 100 200 ಕೊಡ್ತಾರೆ ಅಂತ ಮಕ್ಕಳು. ಆ ರೀತಿಯಲ್ಲಿ ಮಾಡಿಬಿಟ್ರಲ್ಲ ವಿಷ. ಓಂ ಶಕ್ತಿ ಯಾವುದೋ ಪರಾಶಕ್ತಿ ಅಂತ ಓದಿವಿ. ಆ ಮಗುಗೆ ಎಲ್ಲ ವಿಷ ಕೊಟ್ಬಿಟ್ರಿ ಅಪ್ಪ, ವಿಷ ಕೊಟ್ಬಿಟ್ರಿ. ಸರ್ಕಾರದಲ್ಲಿ ಏನು ನ್ಯಾಯ ನೀತಿ ಇಲ್ವಾ? ಅಲ್ಲ, ನೀವೇ ಬಿಡುಗಡೆ, ಸರ್ಕಾರದಲ್ಲಿದ್ದ ಬಿಡುಗಡೆ ಇಲ್ವಾ? ಮಕ್ಕಳು ನೋಡು, 100 ರೂಪಾಯಿ 200 ರೂಪಾಯಿ ಕೆಲಸಕ್ಕೆ ಹೋಗ್ತಾರೆ, ಕಲೆ ಕೀಳ್ತಾರೆ. ಹೊಟ್ಟೆ ಪಾಡಿಗೆ.
ಸರಿ ಆಯ್ತು, ನೀನು ಹೋಗು.